ಎಲ್ಲ ನನ್ನ ಪ್ರೀತಿಯ ರೈತ ಬಾಂಧವರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ರೈತ ಬಾಂಧವರೇ, ಇಲ್ಲೇನು ನೀವು ಅಡಿಕೆ ಗಿಡಗಳನ್ನು ನೋಡ್ತಾ ಇದ್ದೀರಲ್ಲ, ಈ ಅಡಿಕೆ ಗಿಡಗಳಿಗೆ ಒಂದು ತಿಂಗಳು ಎಂಟು ದಿನ ಕಳೆದಿದೆ.
ಈ
ಹಿಂದಿನ ವಿಡಿಯೋದಲ್ಲಿ ವೈಜ್ಞಾನಿಕವಾಗಿ ಅಡಿಕೆ ತೋಟ ಮಾಡುವ ವಿಧಾನವನ್ನು ಮಾಡಿದ್ದೆ.
ಅದೇ
ಒಂದು ಅಡಿಕೆ ತೋಟ ಇದು. ಈಗೇನು ನೋಡ್ತಾ ಇದ್ದೀರಲ್ಲ, ಇದೇ ಅಡಿಕೆ ತೋಟವನ್ನೇ ಅವತ್ತು ನಾನು ವೈಜ್ಞಾನಿಕವಾಗಿ ಹೇಗೆ ನೆಡುವುದು ಅನ್ನೋ ಒಂದು ವಿಡಿಯೋವನ್ನು ಮಾಡಿದ್ದೆ. ಯಾರು ನೋಡಿಲ್ಲ, ನನ್ನ ಚಾನಲಲ್ಲಿ ನೀವು ಚೆಕ್ ಮಾಡಿದ್ರೆ ಸಿಗುತ್ತೆ, ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು Link ಹಾಕಿರ್ತೀನಿ, ಚೆಕ್ ಮಾಡ್ಕೋಬೋದು.
ಇಂದು
ಇಂದಿನ ಈ ವಿಡಿಯೋದಲ್ಲಿ ಈಗ ಈ ಅಡಿಕೆ ಗಿಡಗಳಿಗೆ ಒಂದು ತಿಂಗಳು ಎಂಟು ದಿನ ಕಳೆದಿದೆ. ಈ ಒಂದು ತಿಂಗಳು ಎಂಟು ದಿನಗಳಲ್ಲಿ ನಮ್ಮ ರೈತರು ಏನೇನು ಕೆಲಸ ಮಾಡಿದ್ದಾರೆ, ಗಿಡಗಳನ್ನು ಹೇಗೆ ಪೋಷಣೆ ಮಾಡಿದ್ದಾರೆ, ಅವಕ್ಕೆ ಯಾವ ಯಾವ ಪೋಷಕಾಂಶಗಳನ್ನು ದೊರಕಿಸಿದ್ದಾರೆ, ಯಾವ ಯಾವ ಥರದ ಪೋಷಣೆ ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ನಿಮಗೆ ನಾನು ಏನೇನು ಹೇಳ್ತೀನಿ ಅನ್ನೋದು ಪೂರ್ತಿ ಅರ್ಥ ಆಗಬೇಕು ಅಂದರೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನನ್ನ ವಿಡಿಯೋನ ಯಾರು ಮೊದಲು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ವಿನಂತಿಸ್ಕೊಳ್ತಿದ್ದೀನಿ. ಇಲ್ಲಿ ನಾನು ಮಾಡಿರೋದನ್ನು ನೋಡಿ ಹೇಳೋದ್ಕಿಂತ ಮಾಡಿರೋರನ್ನೇ ಕೇಳಿದರೆ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ, ಮತ್ತು ಅವರು ಇನ್ನೂ ಜಾಸ್ತಿ ಇನ್ಫಾರ್ಮೇಷನ್ ಕೊಡ್ತಾರೆ ಅಂತ ಹೇಳ್ತಾ, ಸೊ ಆ ರೈತರ ಹತ್ರನೇ ಇನ್ಫಾರ್ಮೇಷನ್ ಕೇಳಿಸ್ಕೊಳ್ಳಿ. ಹಾಂ, ಹೇಳಬ್ಜಿ.
ನಾವು ಹಾಕಿ ಗಿಡ ಒಂದೂವರೆ ತಿಂಗಳಾಯ್ತು ಈಗ.
ಹಾಂ.
ಒಂದೂವರೆ ತಿಂಗಳಲ್ಲಿ ಫಸ್ಟ್ ಪಟ್ಟು ಸುತ್ತಲೂ ಗಿಡ ತುಳಿದ್ವಿ, ಆದ್ರೆ ಗಿಡ ನೆಟ್ಟಗಾಗಲಿಲ್ಲ.
ಹ್ಞೂ ಹ್ಞೂ
ಮತ್ತು ತಿರ್ಗಾ ಗಿಡನ ಮತ್ತೆ ತ ಮತ್ತೆ ಗುಣಿಸದೆ ಮಾಡಿ ಗಿಡ ತುಳ್ಕಂತ ಮತ್ತೆ ಆಮೇಲೆ ಈ ಥರ ಈ ಗೂಟುಗಳು ತಗೊಂಡು ಸಿಗಿಸಿ ಕಟ್ಬೇಕು.
ಹ್ಞೂ
ಹಂಗಾರೆ ಗಿಡ ಐತಲ್ಲ ನೆಟ್ಟಾಕತಿ, ದಿಂಡು ದಪ್ಪನ ಬರ್ತೈತಿ.
ಯಾವ ಥರ ತೋರಿಸಿ, ಯಾವ ಥರ ಹಾಕಿದ್ದೀರಾ?
ಈ ಥರ ಹಾಕಿದೆ ನೋಡಿ ನೋಡಿ ಹಿಂಗೆ ಉರಿ ಕಟ್ಟಕ್ಕೆ.
ಓ, ಕಡ್ಡಿ. ಓಕೆ ಓಕೆ, ಯಾವುದಿದು ಕಡ್ಡಿ?
ಹ್ಞೂ, ಕಡ್ಡಿ ತೊಗರಿ ಕಡ್ಡಿ ಅದು.
ಹ್ಞೂ, ಓಕೆ, ಸ್ಟ್ರೈಟಾಗಿ ಬರಲಿ ಅಂತ ಹಾಕಿದ್ದೀರನಲ್ವಾ?
ಸ್ಟ್ರೈಟ ಬರಲಿ. ಆಮೇಲೆ ಬಡ್ಡಿ ಐತಲ್ಲ ಜಲ್ದಿ ಮತ್ತೆ ಸಿಮ್ ಕಟ್ಟತ್ತೆ, ಇದು ಅದು ದಪ್ಪ ಆಕತಿ ಬಡ್ಡೆ.
ಹ್ಞೂ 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 ಓಕೆ, ಮತ್ತೆ ಏನೇನು ಕೆಲಸ ಮಾಡಿದ್ದೀರಾ ಒಂದು ತಿಂಗಳಲ್ಲಿ?
ಹ್ಞೂ, ಇನ್ನು ಏನು ಕೆಲಸ ಮಾಡಲ್ಲ. ಇನ್ನು ಮುಂದೆ ಇನ್ನು ಮತ್ತೆ ಇನ್ನು ಎರಡು ಮಕ್ಳು ಕುಂಟೆ ಹೊಡಿಸ್ಬಿಟ್ರೆ ಆಮೇಲೆ ಮತ್ತೆ ಸ್ವಚ್ಛ ಆಕತ್ತವಲ್ಲ, ಚೆನ್ನಾಗಿ ಆಕತಿ.
ಹಾಂ, ಓಕೆ, ಟ್ರಿಪ್ಪು ಇಷ್ಟು ದಿನ ಟ್ರಿಪ್ ಇತ್ತು, ಕುಂಟೆ ಒಡ್ಸೋಕ್ಕೋಸ್ಕರ ಟ್ರಿಪ್ನ ಮಡ್ಚಿಕ್ಕಿದ್ದೀರಾ?
ಗಿಡ ಬ ಹ್ಞೂ ಟ್ರಿಪ್ ಈಗ ಮಡ್ಸಿದ್ದೇವೆ ಇದನ್ನ ಈ ಕುಂಟೆ ಹೊಡ್ಯೋಕ್ಕೋಸ್ಕರ.
ಹಾಂ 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 ಓಕೆ, ಇನ್ನೆರಡು ದಿನದಾಗ ಕುಂಟೆ ಓಡಿಸ್ಬೇಕಿದ್ನ.
ಹ್ಞೂ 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 ನಾಳೆ ಹೊಡಿಸ್ತೀವಿ, ನಾಳೆ
ಓಕೆ, ಇದು ಗಿಡ ಹಾಕಿದ ಮೇಲೆ ಸುತ್ತಲೂ ತುಳಿದಿದ್ದೀರಾ?
ತುಳಿದ್ದೇವೆ,
ಎಲ್ಲವೂ ಗಿಡನ ತುಳಿದಿದ್ದೀರಾ?
ಎಲ್ಲ ತುಳಿದ್ದೇವೆ.
ಹಾಂ ಹಾಂ ಹಾಂ
ತುಳಿತಲ್ಲ, ತುಳಿದ ಮೊದಲ ಪಟ್ಟು ಎರಡನೇ ಪಟ್ಟು ತುಳಿತದ ಮತ್ತೆ ಈಗ
ಹ್ಞೂ ಹ್ಞೂ ಈಗ ಈಗ ಪದೇ ಪದೇ ಹಿಂಗೆ, ಯಾಕೆಂದರೆ ಗಾಳಿಗೆ ಪದೇ ಪದೇ ಬೀಳ್ತಾ ಇರುತ್ತೆ ಅಂತನಾ?
ಬೀಳ್ತಿರ್ತಾವ. ಇಲ್ಲ ಬಡ್ಡಿ ಮುರಿತಾವೆ ಗಾಳಿ, ಗಿಡ ದೊಡ್ಡವಾದ್ರೆ ಜಾಸ್ತಿ ಗಾಳಿ ಆದ್ರೆ ಬಡ್ಡಿ ಮುರ್ಕೊಂಬಿಡ್ತಾವೆ ಗಿಡಗಳು, ಹೋಗ್ಬಿಡ್ತಾವೆ.
ಹಾಂ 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 ಓ
ಅದಕ್ಕೋಸ್ಕರ ಮಣ್ಣೆ ಬಡ್ಡಿ ತುಂಬ ಬಡ್ಡಿ ಹತ್ತ ಮಣ್ಣು ದಬ್ಬಿ ಕ್ಲೀನಾಗಿ ತುಳಿಬೇಕು ಅದನ್ನ.
ಹ್ಞೂ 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 ಹ್ಞೂ
ಹಂಗಾರೆ ಗಿಡ ಹತ್ಲಿಗೆ ಅಲಾಡ್ದಂಗಿದ್ರೆ ಮುರಿಯಲ್ಲ,
ಹ್ಞೂ ಸಣ್ಣ ಗಿಡ ಅಲ್ಲ ಅದಕ್ಕೆ.
ಹಂಗಾದ್ರೆ ಪಾಡಾಕತಿ.
ಹ್ಞೂ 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 ಹಾಂ ಹ್ಞೂ
ಹ್ಞೂ, ಇದು ದೊಡ್ಡ ಐತಿ ಇದು, ಅದು ಗಿಡ ದೊಡ್ಡದೈತೆ ಅದು. ಅದು ನಾವು ಕಟ್ಟಿದ್ರೆ ರೀತಿ ಮುರಿದು ಬಿಡೋದು ಗಿಡ ಅದು. ಅದು ಅವಲ್ಲ ಇದ್ದದ್ದಲ್ಲ, ಬಡ್ಡಿ ಮುರಿದು ಬಿಡವು.
ಹ್ಞೂ ಹ್ಞೂ ಈಗ ಗಿಡಕ್ಕೆ ಆಧಾರವಾಗಿ ಒಂದು ಕಡ್ಡಿ ಕೊಟ್ಟು ನಿಲ್ಸಿದ್ರೇನೆ ಅದು ಚೆನ್ನಾಗಿ ಸ್ಟ್ರೈಟಾಗಿ ಬರುತ್ತೆ.
ಹ್ಞೂ ಹ್ಞೂ ಅದಕ್ಕೆ ಆಧಾರ ಅದಕ್ಕೆ ಆಧಾರ ಹೆಂಗಪ್ಪ, ಗುಡ್ಡ ಕಡ್ಡಿ ಸಿಗಿಸಿ ಒರೆ ಕಟ್ಟಿಬಿಟ್ರೆ ಅದಕ್ಕೆ ಗ್ರಿಪ್ ಸಿಕ್ಕಾಕತಿ, ಗಿಡನೂ ಏನಾಗಲ್ಲ, ಸೇಫ್ಟಿ ಬೆಳಿತೈತೆ ಅದು.
ಹ್ಞೂ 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 ಸೇಫ್ಟಿಯಾಗಿ ಬೀಳುತ್ತೆ. ಓಕೆ. ಈಗ ನೆಕ್ಸ್ಟು ಕುಂಟೆ ಹೊಡೆಸ್ಬಿಟ್ಟು ಮತ್ತೇನು ಮಾಡೋದು? ಟ್ರಿಪ್ ಮತ್ತೆ ವಾಪಸ್ ಹಾಕ್ಬಿಡೋದು.
ಗ್ರಿಪ್ ಮತ್ತೆ ಆಡೋದು.
ಹಾಂ
ಆಮೇಲೆ ಮುಂದೆ ಏನಾರು ಅದಕ್ಕೆ ಏನೋ ತರಕಾರಿ ಮಾಡಕ್ಕಂತ ಐತಿ, ಏನು ಮಾಡಕ್ಕಂತ ಏನು ಏನು ಯೋಚನೆ ಮಾಡಿಲ್ಲ, ಏನು ಮಾಡ್ತೇವೆ.
ಹಾಂ ಹಾಂ ಇನ್ನು ಐದು ವರ್ಷದ ತನಕ ಇದ್ರೊಳಗೆ ಏನಾರು ಹಾಕೋಬೋದು.
ಐದು ವರ್ಷ ತನಕ ಹಾಕಕ್ಕೆ ಬರಲ್ಲ, ಮೂರು ವರ್ಷ ಮಾಡ್ಕೋಬೋದು.
ಮತ್ತೆ ಮೂರು ವರ್ಷದ ತನಕ ಹಾಕ್ಬೋದು.
ಎರಡು ವರ್ಷ ಗಿಡ ಮೊದಲು ಎರಡು ವರ್ಷ ಗಿಡ ಆಗೈತೆ ಅಲ್ಲೇ, ಇನ್ನು ಮೂರು ವರ್ಷ ಮಾಡ್ಕೋಬೋದು ಅಷ್ಟೇ.
ಹಾಂ ಹಾಂ ಹಾಂ
ಭಾಳ ಮೂರು ವರ್ಷ ಬೆಳ್ಕೊ ಮಾಡ್ಕೊಬಂದ್ರೆ
ಅಂದರೆ ಎರಡು ವರ್ಷದ ಗಿಡನ ಹಾಕಿದಿರಲ್ಲ ನೀವು, ಹಂಗಾಗಿ ಇನ್ನು ಮೂರು ವರ್ಷದ ಲೆಕ್ಕ.
ಇನ್ನು ಮೂರು ವರ್ಷ ಅಷ್ಟೇ, ಇನ್ನು ಮೂರು ವರ್ಷ ಮಾಡ್ಕೋಬೇಕು ಅದ್ರಾಗ.
ಹ್ಞೂ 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 ಒಂದು ತಿಂಗಳಲ್ಲಿ ಈ ಥರ ಒಂದು ಕೆಲಸ ಮಾಡಿದ್ದಾರೆ. ಆ ಗಿಡದ ಸುತ್ತ ತುಳಿದ್ಬಿಟ್ಟು ಆ ಒಂದು ಗಿಡಕ್ಕೆ ಆಧಾರವಾಗಿ ಕೋಲನ್ನು ನೆಟ್ಬಿಟ್ಟು ಆ ಗಿಡ ಬೀಳದೆ ಇರೋ ಥರ ಸಪೋರ್ಟ್ ಕೊಟ್ಟಿದ್ದಾರೆ. ಈ ಗಿಡಕ್ಕೆ ಸಪೋರ್ಟ್ ಕೊಟ್ಟಿಲ್ಲ ಅಂದರೆ ಈ ಈ ಥರ ಆಗಿಬಿಡುತ್ತೆ. ಇದನ್ನೇನೋ ಕಟ್ಟಬೇಕು, ಸೊ ಇದನ್ನು ಕಟ್ ಕಟ್ಟಬೇಕು ಅಂತ ನಿಲ್ಲಿಸ್ಕೊಂಡಿದ್ದಾರೆ.
ಇನ್ನು ತುಂಬ.
ತುಂಬ ಗಿಡಗಳಿಗೆ ಗೂಟನ ಕಟ್ಟೋದಿದೆ. ಈಗ ಸ್ವಲ್ಪ ಅರ್ಧ ಕಟ್ಟಿದ್ದಾರೆ, ಇನ್ನೂ ಅರ್ಧ ಕಟ್ಟಬೇಕು. ಈಗ ನೋಡಿ, ಗೂಟ ಕಟ್ಟಿಲ್ಲ ಅಂದರೆ ಈ ಗಾಳಿ ಬೀಸ್ತಾ ಇರೋ ಪ್ರೆಷರ್ಗೆ ಈ ಗಿಡಗಳೆಲ್ಲ ವಾಲಿ ಏನಾಗ್ಬಿಡುತ್ತೆ ಅಂದರೆ ಬುಡ ಕಟ್ಟಾಗ್ಬಿಡುತ್ತೆ, ಮುರ್ಕೊಂಡು ಬಿದ್ದುಬಿಡ್ತವೆ. ಅದಕ್ಕೆ ಇನ್ನೂ ಶಕ್ತಿ ಇರಲ್ಲ ಅಲ್ವಾ. ನೋಡಿ ಹೆಂಗೆ ಗಾಳಿ ಬೀಸ್ತಿದೆ, ಆ ಗಿಡಗಳು ಹಂಗೆ ಬಾಗಿ ಬಿದ್ದುಬಿಡುತ್ತೆ. ಸೊ ಹಂಗಾಗಿ ನಾವು ಒಂದು ಗೂಟವನ್ನು ಸಪೋರ್ಟಿಗೆ ಇಟ್ಬಿಟ್ಟು ಕಟ್ಟಿದರೆ ಗಿಡಕ್ಕೆ ಆಧಾರವಾಗಿರುತ್ತೆ, ಬುಡ ಮುರ್ಕೊಂಡೋಗಲ್ಲ, ಮತ್ತು ಗಿಡ ಸ್ಟ್ರೈಟಾಗಿ ಉದ್ದಕ್ಕೆ ಬೆಳೆಯುತ್ತೆ.
ಅವು ಗಿಡ ಅದಾವಲ್ಲ, ಹೋಗ್ತಾ ಇರ್ತಾವು
ಓ, ಅಂದರೆ ಸಾಯ್ತಾನೆ ಇರ್ತವೆ.
ಅವು ಏನಾರ ಕಾಣಂತ ಹೋಗ್ತಾ ಇರ್ತಾವೆ. ಮತ್ತೆ ಗಿಡಗಳು ಇರ್ತಾವ ಅಂತ ಹೇಳಂಗಲ್ಲ.
ಹಾಂ ಹಾಂ
ಅವನ್ನ ಆಗಿದ್ದಾಗ ನಾವು ಹಾಕ್ಯಂತಿದ್ರೆ
ಓದ್ ಓದಂಗೆ ಹಾಕ್ತಿರ್ಬೇಕು ಗಿಡ ಸತ್ ಸತ್ತಂಗೆ.
ಹಾಕ್ತಿರ್ಬೇಕು.
ಹಾಂ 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 ಈಗ ಎಕ್ಸಾಂಪಲ್ಲು ನೋಡ್ತೀನಿ ತಡಿ, ಇಲ್ಲಿ ಯಾವ್ದಾರು ಒಂದು ಗಿಡ
ಹ್ಞೂ ಈಗ ಗಿಡ ಬಡ್ಡೆ ಆಗೈತಿ ಕೆಳಗೆ.
ಐತಲ್ಲ. ಹ್ಞೂ ಹಂಗೆ ಎಲ್ಲ ಇದಾಗೈತಲ್ಲ.
ಹ್ಞೂ ನೋಡು ಹೆಂಗೆ ಹೆಂಗೆ ಮಾತಾಡ್ತಾವ ಗಿಡ.
ಹಾಂ, ಚೆನ್ನಾಗೈತೆ ನೋಡಿ. ಇದಕ್ಕೆ ಗೂಟ ಕಟ್ಟಬೇಕು ಅಲ್ಲ. ಹ್ಞೂ ನೋಡಿ ಹೆಂಗಲ್ ಗಡಕತ್, ಮುರಿದು ಬಿಟ್ರೆ ಕಷ್ಟ.
ಹ್ಞೂ ಅದು ಇನ್ನು ಒಂದು ವರ್ಷಕ್ಕೆ ಐತಲ್ಲ, ಇಡ್ದಪ್ಪ ಬಡ್ಡೆ ಕತ್ತಿ, ಇಡ್ದಪ್ಪ ಬಡ್ಡೆ ಒಂದೇ ವರ್ಷಕ್ಕೆ ಇಡ್ದಪ್ಪ ಬರ್ಬೇಕಾದ್ರೆ ಬಡ್ಡೆ.
ಹ್ಞೂ ಹ್ಞೂ ಹೌದು. ಹ್ಞೂ
ಹ್ಞೂ
ಭಾರಿ ಐತಲ್ಲ ಇದು.
ನೋಡಿ ಹೆಂಗೈತಿ.
ಹ್ಞೂ
ಹಂಗೆ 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 ನೋಡಿ
ಈಗ ಈ ಗಿಡ ಹೋದ್ರೂ ಹೋಗ್ಬೋದು, ಇದ್ರೂ ಇರ್ಬೋದು.
ಇರ್ಬೋದು ಅಂತ ನನಗೆ ಅನಿಸ್ತೈತಿ, ಆದ್ರೆ ಹೇಳೋಕ್ಕಾಗಲ್ಲ.
ಹಾಂ ಹಾಂ
ಸುಳಿಯೆಲ್ಲ ಒಣಗೈತಿ, ಕೆಳ ಬಡ್ಡೆ ಹಚ್ಚಿಗೈತಿ,
ಹ್ಞೂ ಇದ್ರೆ ಓಕೆ, ಇರಲಿಲ್ಲ ಅಂದ್ರೆ ತೆಗ್ದು.
ಒಳ ಸುಳಿ ಇತ್ತಂದ್ರೆ ಎದ್ದೇಳ್ತೈತಿ.
ಹಾಂ
ಹ್ಞೂ
ಈಗ ಇದು ಹೋತು ಅಂದ್ರೆ ಮತ್ತೆ ತೆಗೆದ್ಬಿಟ್ಟು ಇನ್ನೊಂದು ಗಿಡ ಹಾಕ್ಬೇಕು.
ಹ್ಞೂ
ಹ್ಞೂ ಈ ಥರ ಕಂಟಿನ್ಯೂಯಸ್ ಏನಾದರೂ ಆಗಿ ಗಿಡಗಳು ಹೋಗ್ತಾನೆ ಇರ್ತವೆ, ಹಾಕೋದು ಅವೆಲ್ಲ ಮಾಡ್ತಿರ್ಬೇಕು.
ಹೋಗ್ತಿರ್ತದೆ. ಅದು ಹೋಗೈತೆ, ಅದು ಗಿಡ ಅದು ಹೋಗೈತೆ, ಅದು ಅದು ಹೋಗೈತಿ ಹೋಗೈತದ, ಅದು ಹೋಗೈತೆ, ಅದು ಒಂದು ಹೋಗೈತೆ ನೋಡು.
ಹ್ಞೂ, ಇದಾ ಹೋಗೈತ ಅದು? ಹ್ಞೂ ಹ್ಞೂ ಇಲ್ಲೈತಿ, ಇಲ್ಲಿ ಪಕ್ಕದಲ್ಲಿ ಹೋಗೈತಲ್ಲ.
ಹ್ಞೂ
ಹ್ಞೂ, ಇಲ್ಲಿ ಹೋಗೈತೆ.
ಅದು ಕೆಲವು ಮಿಸ್ಟೇಕ್ ಏನಾಗ್ತಿರ್ತಾವಂದ್ರೆ ವಿಡಿಯೋ ಮಾಡು, ಗಿಡ ಹಾಕಕ್ಕಾರಲ್ಲ ಮಿಸ್ಟೇಕ್ ಮಾಡ್ತಾರೆ ಕೆಲವರು.
ಹ್ಞೂ ಹ್ಞೂ
ಗಿಡ ಮುರ್ರ ಹಂಗೆ ಇಟ್ಬಿಡ್ತಾರೆ ಅದನ್ನ, ಬೈತಾರಂತಂದು ಹಾಕಕ್ಕಾರ ಬ ಇನ್ನು ಪ್ಯಾಕೆಟ್ ತರ್ತಾ ತಿಳ್ಕೊಂಬಿಡು.
ಕೆಲವು ಗಿಡ ಏನಾಕ್ ಹೆಂಗೆ ಇಡ್ತಾರೆ? ಹಾಂ
ಹಂಗೆ ಎಷ್ಟೋ ಗಿಡ ಒಂದು ಇಪ್ಪತ್ತೈದು ಮೂವತ್ತು ಗಿಡ ಒಂದು ಏಳು ಗಿಡ ಮುರಿದ್ವು, ಹಂಗೆ ಇಟ್ಟಿದ್ರು ಅವನ್ನ ಇಟ್ಟು ಮಣ್ಣು ಮುಚ್ಚಿದ್ರು.
ಹಾಂ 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 ಕೆಲಸಗಾರರು ಮಾಡೋ ಕೆಲಸ ಅದು.
ಕೆಲಸಗಾರ ಮಾಡೋ ಕೆಲಸದ ಅವರು
ಹಾಂ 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 ಅದಕ್ಕೆ ಹಿಂದ್ಗಡೆ ಇದ್ದೇ ಮಾಡಿಸ್ಕೊಂತ ಹೋಗ್ಬೇಕು.
ಹಿಂದೆ ನಿಂತ್ಕೊಂಡಿರ್ಬೇಕು ನಾವು ಅದು ಮಾಡಕಾರ, ಸೊಸಿಕಿದ ಹಾಕಾರ ಇದು ಮಾಡಕಾರ ಅಲ್ಲೇ ಮಾಡಿ ಬರ ಬರ ಬರಂಗಪ್ಪ ತಗೊಂಡು ಪುಟ್ಟಿ ತುಂಬ್ತಾರೆ, ರಟ್ ಅಂತ ಮುರಿತಾವೆ.
ಹ್ಞೂ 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 ಹಂಗಾಗಿ ಕೆಲಸ ಮಾಡೋಕ್ಕಾರೆ ಹಿಂದ್ಗಡೆ ಒಬ್ಬರು ಇರಲೇಬೇಕು.
ಕೆಲಸ ಮಾಡೋಕ್ಕಾರಲ್ಲ ಅವ್ರದ್ದು ಮತ್ತೆ ಇದು ಮತ್ತು ಕೆಲವು ಮಿಸ್ಟೇಕ್ ಆಕಾವು ಕೆಲಸಗಳು.
ಹ್ಞೂ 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 ಅಲ್ಲೇ ಗಿಡ ತರಕರ್ಲೆ ಗಿಡ ಮುರ್ಕೊಂಡು ಹೋಗಿರೋ ಚಾನ್ಸಸ್ಸು ಇದ್ದಾವೆ.
ಹ್ಞೂ ನೋಡಿ, ಇದು ಬಡ್ಡಿ ದಿಂಡಾಗೈತೆ, ಒಳ್ಳೆ ಇದು ಗಿಡ ದಿಂಡಾಗೈತೆ ನೋಡಿ.
ಹ್ಞೂ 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 ಹಂಗೆ ಸೂಕ್ಷ್ಮವಾಗಿ ಹ್ಯಾಂಡ್ಲ್ ಮಾಡ್ಬೇಕು ಗಿಡಗಳ್ನ.
ಹ್ಞೂ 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 ಅದೇ ನಾವು ಮಕ್ಕಳು ಸಾಕ್ತಾವಲ್ಲ ಸಣ್ಣ ಇದ್ದಾಗ ಆ ಥರ ಸಾಕ್ಬೇಕು.
ಹಿಂಗೆ ರಫ್ ಆ್ಯಂಡ್ ಟಫ್ ಯೂಸ್ ಮಾಡಿದ್ರೆ ಅವಲ್ಲೇ ಚಿಕ್ಕ ಮಕ್ಕಳು ಸಾಕ್ದಂಗೆ.
ನಮ್ಮ ಮಕ್ಕಳು ಹೆಂಗೆ ಸಾಕ್ತಾವೆ ಸಣ್ಣದಿದ್ದಾಗ ಆ ಥರ ಸಾಕ್ಬೇಕು ಅದನ್ನೇ.
ಹ್ಞೂ ಹ್ಞೂ
ನಮ್ಮನ್ನು ಮುಂದೆ ಸಾಕ್ತಾವು. ಈ ಅಡ್ಕೆ ಮಾತ್ರ ನಾವು ಏನೇ ಮಾಡಿದ್ರು ಕೂಡ ಮಾಡಿದ್ರೆ ಏನು ಮಾಡಿದ್ರು ಒಳ್ಳೇದೇ. ಆ ಕಡೆ ಮಗ್ಳುಗಳು ಮಾಡ್ತಾಗ ಬಡ್ಡಿದ ಬಡ್ಡಿದ ಬಡ್ಡಿ ಬಡ್ಡಿಗೆ ಹಾಕೊಂಡು ಗಿಡನ ಬಡ್ಡಿ ಹಾಕತ್ತದ ಒಂದು ತಿಂಗಳಿಗೆ.
ಹಾಂ ಗಿಡನೇ ಬದಲಿ ಆಗ್ಬಿಡುತ್ತಲ್ಲ ಅದು. ನಿಮಗೆ ಗೊತ್ತಾಕತಿ, ದಿನ ಹೊಲ್ದಲ್ಲೇ ಇರ್ತೀರಲ್ಲ, ಅದು ಇಲ್ಲೇ ಜೀವಿಸ್ತಿರ್ತೀರಲ್ಲ, ಸಸಿಗಳ ಜೊತೆಗೆ ಜೀವಿಸ್ತಿರ್ತೀರ ನೀವು.
ಹ್ಞೂ
ಹಂಗಾಗಿ ಅದು ಅದ್ರ ಪೋಷಣೆ ಅದು ಹೆಂಗೆ ಬೆಳಿತೈತಿ ಅದೆಲ್ಲ ನಿಮಗೆ ಗೊತ್ತಾಗ್ಬಿಡ್ತೈತಿ.
ಹೌದು.
ಹ್ಞೂ
ಎಕ್ಸಾಂಪಲ್ ಅಲ್ಲಿ ಆ ಹೊಲ್ದಾಗ ತೋರಿಸ್ತಾನೆ, ಅಲ್ಲಿ ಗಿಡ ಒಂದು ಐದು ಆರು ಗಿಡ ಅವನನ್ನು ಈಗ ನೋಡ್ಬೋ ನಾವು ಹೆಂಗಪ್ಪ ಅಂದ್ರೆ ಪೂರ ಗಿಡ ಹೋಗಿದ್ವು ಅವು, ಸುಳಿ ಅಷ್ಟು ಇಟ್ಟಿಟ್ಟಿದ್ವು ಹಂಗೆ ಪಿ ಅಂತ ನಾರವು.
ಹಾಂ ಹಾಂ ಹ್ಞೂ ಹ್ಞೂ
ಇಲ್ಲಿ ನಮ್ದು ಒಳ ಪ್ಲೋಡ್ ಇದ್ವಲ್ಲ, ಇದ್ರಾಗ ಹೊಲಗಳ ಮಣ್ಣು ಬದಿ ದಾರಿ ಬಿದ್ದಿತ್ತು.
ಹ್ಞೂ
ಪುಟ್ಟಿ ತಾಗ ತುಂಬಿ ಎರಡು ಪುಟ್ಟಿ ಬಡ್ಡಿಗೆ ಹಾಕಿ ಶಿಸ್ತಾಗಿ ಇದು ಮಾಡಿದ್ದೆ.
ಹ್ಞೂ
ಮಳೆ ಹಿಡ್ಕೊಂಬಿಡ್ತಾ ಗಿಡ ಹಂಗೆ ಒಂದು ತಿಂಗಳು ಹಂಗೆ ಗಿಡ ಕಲರ್ ಮಾಡ್ಬಿಟ್ಟಂಗೆ ಕರ್ರ ಸುಳಿ ಮ್ಯಾಕ್ ಬಿಟ್ವಂಗೆ ಹೋದ ಗಿಡ ಅಂತ ಮಾಡಿದ್ದೆ ನಾನು.
ಹಾಂ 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 ಹ್ಞೂ ಹಾಂ
ಅವು ಈಗ ಹೆಂಗೆ ಗೊತ್ತೈತೆ ಗಿಡ, ಅಯ್ಯ ಹಂಗೆ ಚಂದ ಅದಾವ ಇಟ್ಟಿಟ್ಟು ನೋಡಕ್ಕಂದ್ರೆ ಭಾಳ ಚಂದ ಅದಾವ.
ಹಾಂ ಹಾಂ. ಇದು ಅಡಿಕೆ ತೋಟದ ಪೋಷಣೆ ಯಾವ ಥರ ಮಾಡೋದು ಅನ್ನೋ ಒಂದು ಮಾಹಿತಿಯನ್ನು ನಮ್ಮ ತಂದೆಯವರು ಹೇಳಿದ್ದಾರೆ. ನಮ್ಮ ತಂದೆ ರೈತರು ಅಂತ ಹೇಳ್ಕೊಳ್ಳೋಕೆ ನಮಗೆ ಖುಷಿ ಆಗುತ್ತೆ.
ಇವರ ಎಕ್ಸ್ಪೀರಿಯನ್ಸಲ್ಲಿ ಹೊಲಗಳಲ್ಲಿ ಯಾವುದೇ ಒಂದು ಗಿಡ, ಕಳೆಯ ಗಿಡ ಆಗಿರ್ಬೋದು ಅಥವಾ ಯಾವುದೇ ಒಂದು ಒಳ್ಳೆಯ ಉಪಯೋಗ ಅಂತ ಆಗುವಂಥ ಗಿಡ ಇರ್ಬೋದು, ಆ ಗಿಡದ ಬಗ್ಗೆ ಎಲ್ಲ ತರಹದ ಮಾಹಿತಿ ಕೂಡ ಇರುತ್ತೆ. ಈಗ ಗಿಡಗಳಿಗೆ ಯಾವುದೇ ತರಹದ ರೋಗ ಬಂದರೂ ಕೂಡ ಯಾವ ರೋಗ, ಇದಕ್ಕೆ ಏನು ಮಾಡೋದು, ಪರಿಹಾರ ಕೂಡ ಅವರಿಗೆ ಗೊತ್ತಿರುತ್ತೆ.
ಅಡಿಕೆ ತೋಟ ಮಾಡ್ತಿದ್ದೀವಿ ಅಂದರೆ ಸ್ಟಾರ್ಟಿಂಗಲ್ಲಿ ತುಂಬ ಕಷ್ಟಪಡಬೇಕಾಗುತ್ತೆ. ಯಾಕೆಂದರೆ
ಒಂದು ಎಕರೆಯಲ್ಲಿ ವರ್ಷಕ್ಕೆ ಎಷ್ಟು ಗಿಡ ಬೇಕಾದರೂ ಅವು ಏನು ಕಾರಣ ಗೊತ್ತಿಲ್ಲದೇ ಎಲ್ಲ ತರಹದ ಪೋಷಣೆ ಮಾಡಿದ್ರೂ ಕೂಡ ಏನು ಗೊತ್ತಿಲ್ಲದೇ ಕೆಲವು ಗಿಡಗಳು ಸತ್ತೋಗ್ತವೆ. ಆ ಗಿಡ ಸತ್ತೋದಂತಹ ಗಿಡಗಳನ್ನು ತೆಗೆದ್ಬಿಟ್ಟು ಮತ್ತೆ ಹೊಸ ಗಿಡನ ನೆಡಬೇಕು. ಗೊತ್ತಿಲ್ಲ, ಎಲ್ಲ ತರಹ ಪೋಷಣೆನೂ ಮಾಡ್ತಾರೆ. ಈಗ ಚಿಕ್ಕ ಮಕ್ಕಳನ್ನ ಸಾಕ್ದಂಗೆ ಸಾಕ್ತಾರೆ. ಬಟ್ ಯಾವ ಒಂದು ಮಿಸ್ಟೇಕ್ನಿಂದ ಗಿಡಗಳು ಸಾಯ್ತವೆ ಅನ್ನೋದು ಗೊತ್ತಿಲ್ಲ. ಬಟ್ ಹಂಗೆ ಸಾಯ್ತಾ ಇರ್ತವೆ. ಓದೋದಂಗೆ ತೆಗೆದ್ಬಿಟ್ಟು ನಾವು ಮತ್ತೆ ಒಂದು ಗಿಡನ ಹಾಕಿಬಿಟ್ಟು ಪೋಷಣೆಯನ್ನು ಮುಂದುವರಿಸಬೇಕು. ಇದು ಒಂದು ತಿಂಗಳ ಅಡಿಕೆ ಗಿಡದ ಪೋಷಣೆ ಆಗಿತ್ತು. ನಂತರ ದಿನಗಳಲ್ಲಿ ನಾನು ಮಂತ್ಲಿ ವೈಸ್ ಮಾಡೋಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ನಿಮಗೆ ಅಡಿಕೆ ತೋಟ ಯಾವ ಥರ ಬೆಳವಣಿಗೆ ಆಗ್ತಿದೆ, ಯಾವ ಥರ ಪೋಷಣೆಯನ್ನು ಮಾಡ್ತಾರೆ ಅನ್ನೋ ಇನ್ಫಾರ್ಮೇಷನ್ನ ತಿಳಿಸ್ತೀನಿ. ಇದು ಇಂದಿನ ವಿಶೇಷ ಆಗಿತ್ತು. ಹೋಪ್ ಈ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ಯಾರಿಗೆ ಇಷ್ಟ ಆಗಿದೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.